ತಾಸಾತು ಗೌಡಪ್ಪನ ಕಾಣವಲ್ಲ. ಗೌಡ್ಯ, ಏ ಗೌಡ್ಯ, ಏ ನಿಮ್ಮವನ್ ಗೌಡ್ಯ.
ಏನಾತಲೇ ಹೇಳಿದ ಕೆಲಸ ತಂದಿ ನಂಬರ್ ಹೇಳ.
ಆ? ಏ ತಂದಿನ್ರಿ, ಹೊಡ್ಕೋರಿ, ಬರ್ಕೋರಿ.
ಏಯ್
Nine seven four three double ಸಲ ಸಿಗುಸ್ ಆನ್, ಮತ್ತೆ ಡಬಲ್ ಸಲ ಸಿಗುಸ್, ಲಾಸ್ಟ್ ದಂಡಿಗೆ
ಏ ಕನ್ನಡದಾಗ ಹೇಳಲೆ.
ಹೆಬ್ಬಟ್ಟು. ಒಂಬತ್ತೇಳು ನಾಲ್ಕು ಮೂರು ಎರಡು ಸಲ ಆರು ನಡಬರಕ್ ಒಂದು ಮತ್ತೆರಡು ಸಲ ಲಾಸ್ಟ್ ದಂಡೆಗೆ.
ಏನಲೆ ಇಂಗ್ಲೀಷ್ನಾಗ ಕೇಳ್ರೆ ಸಿಗಸಂತಿ, ಕನ್ನಡದಾಗ ಕೇಳ್ರೆ ಹಾರಂತಿ, ಬರೀ ಏನ್ ಸಿಗಸು ಹಾರು ಹೋದವನ ಅವ್ನ್ ಸುತ್ತ.
ಗೌಡ್ರಿಗೆ ಬರೋ ನಂಬರ್ ಅಂತ ಬಂದಿರ್ತಾವು,
ಏಯ್ ನಮಸ್ಕಾರ,
ಬಂದ್ ಮುಟ್ಟೈತಿ.
ನಾನು ಶ್ರೀಕಾಂತ್ ಗೌಡ ಮಾತಾಡ್ತಾ ಇರೋದು. ಕರ್ಮರಾಜ್ ತಾನೆ? ಏನಿಲ್ಲ, ಊರಿಗೆ ಬಂದಿದ್ರೆ ಅಂತ ಗೊತ್ತಾಯ್ತು, ಅದಕ್ಕೆ ಫೋನ್ ಮಾಡಿದ್ದೆ. ಹೌದಾ? ಹಾಗೇನಿಲ್ಲ, ನಮ್ಮ ಮನೆಯಲ್ಲಿ ಒಂದು ಚಿಕ್ಕದಾದ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಗಳಾಗಿ ಬರಬೇಕಿತ್ತು. ಬರ್ತೀರಾ ತಾನೇ? ತಪ್ಪಿಸ್ಬಾರ್ದು. ಯಾಕೆಂದ್ರೆ ವಿಶೇಷವಾಗಿ ಶ್ರೀಕಾಂತ್ ಗೌಡ ಯಾರಿಗೂ ಆಮಂತ್ರಣ ಕೊಡೋದಿಲ್ಲ, ಕೊಟ್ಟ ಮೇಲೆ ಬರ್ದೇ ಇದ್ರೆ ಬಿಡೋದಿಲ್ಲ. ಸರಿ, ನಿಮ್ ದಾರಿ ಕಾಯ್ತಾ ಇರ್ತೀನಿ, ಆದಷ್ಟು ಬೇಗನೆ ಬಂದುಬಿಡಿ. ಬೇಟೆಗಾರ ಬೇಟೆಯನ್ನ ಹುಡುಕೊಂಡು ಹೋಗೋದು ಜಗದ ನಿಯಮ, ಆದ್ರೆ ಬೇಟೆನೇ ಈ ಬೇಟೆಗಾರನ ಹುಡುಕೊಂಡು ಬರೋದು ಈ ಶ್ರೀಕಾಂತ್ ಗೌಡನ ನಿಯಮ. ಏ ಕರ್ಮರಾಜ, ನೀನು ನನ್ನ ಮನೆಗೆ ಬರ್ತಾ ಇರೋದು ಅತಿಥಿಯಾಗಿ ಅಲ್ಲ, ನಿನ್ನ ತಿಥಿ ಮಾಡಿಸ್ಕೊಳ್ಳೋದಕ್ಕೆ. ಬಬ್ಬ. ಏ ನೀ ಬಾಯ್ಲೆ ಬಾಯ್ಲೆ, ನೀನು
ಏ ಸೊಮ್ಲೆ ಅರೆ ಬಾಟಿ ಕಂಚ್ ಕೈ
ಎಲ್ಲಿ ತಾಂಡದಾಗಿದ್ದೆಲ್ಲೇ ಮೊದಲು
ಯಾಡಿ ಮುದುಳ ಗೇಲಿ ಔಂಚ ಔಂಚು ಸಾಡೆ ಸಾಬಾಸ ಔಂಚು.
ಬಾಯ್ ನೋಡು, ಇವಾಗ ನಮ್ಮ ಮನೆ ಕರ್ಮರಾಜ ಅಂತ ಬರ್ತಾರೆ, ನಮ್ಮ ಮನೆ ಅತಿಥಿ ಅವರು. ಬಂದ ತಕ್ಷಣ ಕುಡಿಯೋದಕ್ಕೊಂದು ಚೇರ್ ಹಾಕು, ಕುಡಿಯೋದಕ್ಕೆ ನೀರು ಕೊಡು, ಕುಡಿಯೋದಕ್ಕೆ ಚಹಾ ವ್ಯವಸ್ಥೆ ಮಾಡು. ನಾನು ಒಳಗಡೆ ಇರ್ತೀನಿ, ಬಂದ ತಕ್ಷಣ ಕರಿ.
ಇರು ದೇವರನೇ ಕಣ್ಣ.
ಬಾಯ್ಲಿ.
ಯಾರ್ ನೀ?
ವಾಜ್ ಬಾಲತ್ ಬ್ಯಾಗ.
ಯಾರ್ ನೀ?
ನಾ ಗೊತ್ತಾಗಲಿಲ್ಲ. ನಾ ಪುತ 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 ಪುತ.
ಚರ್ಗಿ ತಗೊಂಡು ಬಾ.
ಏ ಚಲಿಗೆ ಅಲ್ಲಿ ಓಪ ಪುತ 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 ಪುತ.
ಅವ ಏನ ಅನ್ನಕತ್ತಾನವ.
ಏ ಮಲೆ ನೀವ್ಲೇ ಹೇಳಿ ಅವಂಗ.
ಏನು ಬಾಯೋ ನಿನ್ನ ಬಾಯಿ.
पुष्पा, पुष्पराज, मैं झुकेगा नहीं साला।
ಏ ಇವನು ಇವನು ಬೇದಿಗೆ ಬಂದೈತಿ ಇದು ಪುಷ್ಪ.
ಏ ಹೋತ್ಕೊಲೆ ಅಂದ್ರೆ ಬಿದಿಗೆ ಬರ್ತಾವ ಮಂಗನ ಮಗನ.
ಏಯ್ ಅದು ಪುತ್ ಪುತ ಅಲ್ಲ, ಪುಷ್ಪರಾಜ್.
ಹಾ
ನಾಲಿಗೆರ ತೆಗಿ, ಮೊಣಕಾಲ್ ಹಚ್ಚಿ ತಿಕ್ಕಿರ ತಿಕ್ತೀನಿ.
ಏ ಎಮ್ಮಿ ಕಾಲು ಕೊತ್ತಲ ಏನೋಗಿ ನೀನು ಮೊಳಕಲ್ ಸಿಕ್ಕಿರ ಸುದ್ದಾಕತಿ ಅದ.
ನೀ ಪುಷ್ಪ, ನೀ ಪುಷ್ಪ ಆದ್ರೆ ನಾನು ಕ್ರಾಂತಿ.
ಎಸ್, ನೀನು ಕ್ಲಾಂತಿ ಆದಲ್ಲಿ ನಾನು ಆದು ಮುಗ.
ಯಾರ ಮಗ?
ನಮ್ಮ ಅಪ್ಪನ ಮಗ. ಇವ ಯಾವಲಿ ಆದು ಮಗನ ಯಾದ ಮಗ ಅಂತ ಇದೀ ಊದಿ ಹುತ್ತಿದ ಮಗ.
ಯಾರ್ ನೀ?
ಹೌದಾ?
ಅಪ್ಪ ಇಡೀ ಊರಿಗೆ
ಬಲ್ಲಿ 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 ನಾಟಕ ನಾಟಕ ಬಾಲ್ತಿ.
ನೀವು ಮೌನ್ ತಾಯಿ ಕಡೆ ಹಂಗಾರ ಆಗೈತು.
ಈ ತೋದೈತೆ.
ಹಲೋ, ಕಂಗ್ರಾಚುಲೇಷನ್ ಬ್ರೋ.
ಹಾ ಏ thank you bro. ನಿಮ್ ಬಾಯಾಗ ಹೋಲ್ ಬಿಡು. ಇದನ್ನ ಮಾಮನ ಮನಿ.
ಮಾಮ
ಏನಪ್ಪ ಒತ್ತೇನು ಇಲೆಕ್ಷನ್ ಏನು ಆಲಿಸಿ ಬಂದಾನು ಊರು ಉದ್ದಾರ ಮಾಡ ಬತ್ ಬರುತ್ತಾನ ಮನಿನ ಉದ್ದಾರ ಮಾಡ್ಕೊಂಬತ್ತಾನಲ್ಲ.
ಮಾಮನ್ ಮನಿ
ಅದು ಬಾಲ್ ಕೆತ್ತ ತಿಂದಿರಕ ಚೆನ್ನ ಮನಿ.
ಅಂದ್ರ ಗೌಡ್ರು ಹೇಳಿದ್ದು ಅವ ಬರ್ತಾನ, ಅವನಿಗೆ ಕುಂಡ್ರಸು ಅದು.
ಇಲ್ಲಿ ಏ ಕಿದಿಕ್ ಕಿದಿಕ್ ಅಯ್ಯೋ ನಂದು ಲೂಮ್ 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 ಲೂಮ್.
ಹಾಕ ಅವನು ಅವನು ಸಣ್ಣದೊಂದು ಮಂಗ್ಯಾಗ ಕುಂತಂಗಾತ್ ನೋಡೋದು. ಸಣ್ಣ ತಗೋತ್ಯಾ ದೊಡ್ಡ ತಗೋತ್ಯಾ?
ಒಂದು ನಾಲ್ಕು ಕ್ವಾತಲ್ದು ಓತಿ ತುಂಬ ಸಾಕು.
ಬಾಯಾಗ ಮೊಣಕಾಲ ತುರುಕಿದ್ನ್ಯಾ ನೆತ್ಯಾಗಾಸಿ ಜಿಗಿಬೇಕದು.
ಯಾ ಯಾ ಯಾಕ
ಮೂರ್ ದಿನ ಆತು ಕುಡ್ಯಾಕ ನೀರ್ ಅಂತ ನಾ ಹೊಯ್ಕೊಳಕೋತೀವಿ, ನಾಲ್ಕು ನಾಲ್ಕು ಬಾಯಿನೋ ಸುದ್ದಿಲ್ಲ, ಇನ್ನು ಅದನ್ನು ಕೇಳಕತ್ತ ನಾವ.
ಏ ಈಗ ಕ್ವಾತಲ್ ಬಾಯಿಲೆ ಕುದಿತಲ್ಲ, ನೀ ಎದಲ್ಲೇ ಕುದಿತಲು?
ಯಪ್ಪ ಅದು ಗಂಟದಾಗ ಹೋಗ್ಯಾರ ಹೋಗ್ಬೇಕು ಬೇಡ.
ವಾವ್
ಅದು ಮೊದಲ ಜ್ಞಾನಿಗೆ ಇಟ್ಟು ದಪ್ಪ ಆಗೈತೆ ಅದು.
ಅದು ಇಳಿಸ್ತೀವಿ ನಾವು ಹೊರಗ. ಒಂದು ಕ್ವಾತಲ್ ಕೂದಲಿ ಯಾವ್ದು ಕ್ವಾತಲ್ ಕೂದಲು ಹೇಳಿನ ಮುಂದೆ ಯಾವ ಸುಲಿ ಮಗ ಬಲಾವ್
ಯಾ ಮಗವ ಆನ್ಯ ಅಪ್ಪ ಸಣ್ಣ ನೀರಿನ ಬಾಟ್ಲಿ ತರ್ಲೆ ದೊಡ್ಡ ತರ್ಲೆ ಅಂದೆ.
ಸುಲಿ ಮಗ ನೀನು ಕೇಳಕತ್ತೀಯ?
ಆ
ಚಾಂದ್ ತುಂಬಾ ಚಾಂದ ಸಾಕ್. ಇದಕ್ಕೆ ಕದಿಗೆ ದೋದ್ ತುಂಬ ದೋದ್.
ದ್ವಾದ
ಯಾಕಂದ್ರೆ ಚಾಂದಿಲ್ಲ
ಕರಿ ಸುಳಿ ಮಗ.
ಕೊಟ್ರ ಬರ್ತೇನೆ.
ಕುಂದಲೆ.
ಏ ನಿಮ್ಮ ಅವ್ನ ನೀಲಚ ತಲಕಿದ ಬೋಸುದಿಕೆ ಲಾದಿದ್ ಕೈತ ಮೊದಲ ಕಾಲ್ ಬೆನಗಿದೆ.
ತಪ್ಪ ತುಪ್ಪು ತುಪ್ಪುತ್ಯಾ.
ನಮಸ್ಕಾರ,
ಆಶೀರ್ವಾದ.
ನಾನು ಕರ್ಮರಾಜ್ ಅಂತ.
ನಾ ಗೌರೀಶ ಅಂತ. ಅವನೇನು ಆಧಾರ್ ಕಾರ್ಡ್ ಮಾಡೋ ತಿಳ್ಕೊಂಡೇನು?
ತಗೊಂಬ ಹಾಲು ಬತ್ತು ತುಂಬ ಹಾಲು ಬತ್ತ.
ಏಯ್, ಆದ ಬತ್ತ ಬಟ್ ಎಟ್ಟಿರ್ತೋ ಅನ್ನೋದು ಗೊತ್ತಿಲ್ಲ, ನಿಂದ ಆಧಾರ್ ಕಾರ್ಡ್ ಮಾಡಕತ್ತದವ. ಯಾರ್ ನೀ?
ನೋಡ ನೋಡಪ್ಪ, ನಾನು ಕರ್ಮರಾಜ್ ಅಂತ.
ಏನ್ ಮಾಡ್ಲಿ ಅದಕ್ಕೆ?
ಏಯ್, ನಿಮ್ ಗೌಡ್ರು ಫೋನ್ ಮಾಡಿ ಬಾ ಅಂತ ಹೇಳ್ಯಾರೋ,
ಮತ್ ನಮಗೂ ಫೋನ್ ಹಚ್ಚಿ ಹೇಳ ನಾವು. ನಮ್ಮಿಬ್ರಿಗೆ ಹೆಲಿಕಾಪ್ಟರ್ ಕೊಟ್ಟು ಕಳ್ಸ್ಯ ನಾನು.
ಅತಿಥಿಯಾಗಿ ಮನೆಗೆ ಬಾ ಅಂತ ಹೇಳ್ಯಾರ.
ಮತ್ತ ಅವನ್ ತಿಥಿಯಾಗಿ ಬಂದ ನಾನು, ಅವನು ಅತಿಥಿನ.
ಏ ನಾ ಕರ್ಮರಾಜು?
ಆ
ಕರ್ಮರಾಜನ?
ಮತ್ತವ ಲಪಂಗರಾಜ ಅಂತಮ್ಮ ಪರಿಟ್ ರಾಜ ನಾವ. ಎಟ್ ಎಟ್ಟಿದ್ರಿ ನೀವು? ನೀ ಬರ್ತಿ ಕರ್ಮರಾಜ, ಇವ ಬರ್ತಾನ ಕರ್ಮರಾಜ.
ಏಯ್, ಒರಿಜಿನಲ್ ಕರ್ಮರಾಜ ನಾನ.
ಮತ್ತ ಅವನ್ ಡೂಪ್ಲಿಕೇಟ್ ಅನ? ಅವ ಡೂಪ್ಲಿಕೇಟ್ ಅಂದ್ರೆ ಅವ ಯಾಕೆ ಬಾಯಿಲಿ ಮಾತಾಡ್ತಿದ? ತಿಂಡೆ ನಿಂದ ತಮ್ಮ ನೋಡು, ನೀ ಯಾರಾಗು ಅದು ನಿನ್ನೆ ಅನ್ನ ಖಾಲಿ ಆಗೈತಿ. ನಾಳೆ ಬಾ, ಬಿಸಿದಿರ್ತೈತಿ, ಕೊಟ್ಟು ಕಳಿಸ್ತೀವಿ.
ಏನ ಕರ್ಮರಾಜ ಗೌಡ್ರು ಬಾ ಅಂತ ಹೇಳ.
ಯಾವಲ್ಲವ
ನಿನಗೇನು ಹೇಳಿದ್ದೇನ? ಕರಮರಾಜ ಬರ್ತಾರ, ಒಂದ್ ಚೇರ್ ಹಾಕಿ ಕೂಡ್ರಸ್ ಅಂತ ಹೇಳಿರ್ಲಿಲ್ಲ?
ಕುಂಡ್ರಿಸಿನ್ರಿ.
ಎಲ್ಲೆ? ಏ ಇದ್ಯಾವ್ದ್ಲೇ ಬಬಲೇಶ್ವರ ಮಂಗೆ?
ನಿಮಗ್ ಗೊತ್ತಿಲ್ರಿ?
ಇಲ್ಲ ಇಲ್ಲ ಅಲ್ಲ, ಕರಿಯೋದು, ಚೇರ್ ಮೇಲೆ ಕೂಡ್ಸೋದು, ಹೊಡ್ಯಾಕ ಹೋಗೋದು, ಯಾರೇನೆ ಅಂತ ಕೇಳ್ಬೇಕಲ್ಲ.
ಕರ್ರೆಗು ಎರಡ್ ತಾಸ ಆತ್ರಿ ಮಾತತ್ರ ನಾ ಪುತ್ ಪುತ್ಯಾ ಪುತ್ ಪುತ್ಯ
ಅದ ಹಂಗಲ್ಲ ಹಿಂಗ ಪುತ್ತ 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 ಪುತ್ತ.
ಹೇ ಯಾರಪ್ಪ?
ಉಗುಳಚ್ಚಿ ಒರೆಸ್ತಾನವ.
ಏಯ್ ಯಾರಪ್ಪ ನೀನು?
ಆ ನಾಮಮ್ಮ ಹಲಿಬಾ
ಯಾರೋ ನೀನು? ಹೇ
ಹರಿತೀನಿ ಬಾ,
ಹೋಗ, ಸ್ವಚ್ಛ ಮಾದ್ ಹೋಗಲೆ
ಹರದ ಹರ್ನಾಳಿ ಮಾಡ್ತೀನಿ ಬಾ.
ಹೋಗ, ಸೂದಕತ್ ಹೋಗ.
ಏಯ್ ಯಾರೋ ನೀನು?
ಅದಮ್ಮ ನಿಮ್ಮ ಅತ್ತೆ ಮಗ ಹಲಿಬಾಬು ಹಲಿಬಾಬು.
ಓ ಹರಿಬಾಬು, ಏನು ಸಣ್ಣವಿದ್ದಾಗ ನೋಡಿದ್ದೆ.
ಎಸ್ ಈಗ ದೊಡ್ಡ ಹೋಗಿ ನಿಮ್ಮಮ್ಮ ಎಲ್ಲ ಬಂದಾವು.
ಏಯ್
ಪುತ ಪುತ ಬಂದಾವ ಪುತ ಪುತ.
ಆಯ್ತು ಆರಾಮದಾಳಿಲ್ಲ?
ಆಕಿಗೇನ್ ದಾದ್ ಮಮ್ಮ ದಿನ ನಾಲ್ಕು ದಿಪ್ಪ ದಿಪ್ಪ ಲೊತ್ತಿ ತಿತ್ತಾಲು, ಕತ್ತಿ ಮೇಲೆ ಕುಂದುತ್ತಾಲು, ಶಾಂತೊಂದ್ ಹಿಂಗತ್ತು ಭೀಮೊಂದ್ ಹಿಂಗತ್ತು. ಒತ್ತು ನನ್ನ ಮದುವೆ ಚಿಂತೆನ ಮಾತ್ವಾರಿಗಲ್ಲ ಮಮ್ಮಾಕಿ.
ನಾ ಅದನಲ್ಲಿ ನಿನ್ ಮದುವೆ ಚಿಂತೆ ಮಾಡಕ
ನೀದೇ ತಲೆ ಒಪ್ಪಾಲಿ ಬಚ್ಚಲ್ಸೊಂದ್ ಇಲ್ತಾನ ಬಂದನ್ನ.
ಒಟ್ಟ ಇಂಥ ಉದ್ರಿ ಗಿರ ಗಿರಾಕಿಗಳ ಉದ್ರಿ ಬೀಗ್ರ ಇವ್ರ ಒಟ್ಟು ನಮ್ ಸೊತ್ತ.
ಹಾ
ಏ ಗೌರೀಶ, ನನ್ನ ಅಳಿಯ ಹರಿಬಾಬು ಅಂತ.
ಹಾ
ಏಯ್
ನಾ ನಾ ಅಲ್ಯಾ
ಹಾ, ನೀ ಅಲ್ಲೇ ಹಳೆಯ.
ಏಯ್, ನನಗೆ ಎಷ್ಟು ಮರ್ಯಾದೆ ಕೊಡ್ತೀವಿ ಅವಂಗೂ ಅಷ್ಟೇ ಮರ್ಯಾದೆ ಕೊಡ್ಬೇಕು.
ಮಮ ಹೇಳ ಮಮ, ನಾ ಯಾರು ಅನ್ನೋದು ಹೇಳ ಅವಂಗ.
ನೀ ಯಾರು?
ನಾ ದೊಡ್ಡ ಲೌದಿ ಮಗ.
ಯಾ ಮಗ?
ನಿಮ್ಮ ಅಪ್ಪ ರೌಡಿ ಇದ್ದನ್ನೋದು ಗೊತ್ತಾಯ್ತು ನನಗೆ, ಆದ್ರೆ ಅದನ್ನ ಹೇಳ್ಬೇಡ.
ನಮ್ಮಪ್ಪ ದೊಡ್ಡ ಲೌದಿ, ನಾನು ಅವ್ನ ಮಗ ದೊಡ್ಡ ಲೌದಿ ಮಗ. ಹೇಲ್ ಮಮ್ಮ, ತಿಳಿಸಿಲ್ಲ ಅವಂಗ. ಬಾಯ್ಲೆ ಬಾಯ್ಲೆ.
ನನಗೆ ಎಷ್ಟು ಮರ್ಯಾದೆ ಕೊಡ್ತೀವಿ ಅವಂಗೂ ಅಷ್ಟೇ ಮರ್ಯಾದೆ ಕೊಡ್ಬೇಕು.
ಏ ಅವನಿಗಾದ್ರ ಹೆಚ್ಚ ಕೊಡ್ತೀನಿ ಅವನಿಗೆ.
ಹಾ ಹ್ಞೂ ಮಮ್ಮ.
ದೂರದಿಂದ ಬಂದಿದೀಯ, ದೂರದ ಪ್ರಯಾಣ ಬೇಸತ್ತಿರ್ಬೇಕು.
ಹಾ
ಒಳಗಡೆ ಹೋಗು, ಸ್ನಾನ ಮಾಡು, ಊಟ ಮಾಡಕ್ ಹೋಗ್.
ಏ ಮಾಮ, ಈ ಸನನದ್ಲೆ ಹಂಗದ್ಲ ಏನು?
ಒಲ್ಯ ಯವ್ವಾನ ಯಾ ದವಾಖಾನೆ ಹುಟ್ಟ್ಯಾನ ಯವ್ವ ಇವ?
ಚಲಕಲ್ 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 ದವಾಖಾನ್ಯಾಗ
ಅವನಿಗೆ ನಾನ ನಾನು ಅಂದ ಗೊತ್ತಿಲ್ಲ
ಏಯ್ ಸ್ನಾನ.
ಗೊತ್ತಿಲ್ಲ.
ಇಲ್ಲ ದೊಡ್ಡ ದೊಡ್ಡ ಬೊಗಾನಿ
ದೊಡ್ಡ ಬೊಗಣಿ ಹಗಲು ಮಾಡಬೇಡ, ಸಾಣದ ಹಿಡಿ.
ಹತ್ತಿ ಮಾಡ್ಲ್ಯಾ? ಹ್ಞೂ ಹತ್ತಿ ಮಾಡೀನಿ.
ಮೂರ್ ಕಲ್ಲಿಟ್ಟಿರ್ತಾರ.
ಮೂದ ಮೂದ ಕಲ್ಲ
ಯವ್ವ ಸಾರ್ಸಾಕ್ರ
ಏ ಕಲ್ಲನ್ನೋಲೆ.
ಕಲ್ಲ ಹಾಕತ್ರಪ್ಪ
ಕಟ್ಟಿಗೆ ನಡಬರ್ಕು ತುರಿಕಿ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿ ಕೊತ್ತ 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 ಬೆಂಕಿ ಹಚ್ಚಿ ಮ್ಯಾಗ ಡಬರಿ ಇಟ್ಟು ಒಳಗ ತಗೊಂಡೋಗಿ ಅರಿಶಿನದ ಚಂದನದ ಜೊತೆಯಲ್ಲಿ ಸಂತೂರ್ ಸಂತೂರ್ ಹೂವರನ್ನು ನಿನ್ನ ಹಿರದವಳ ಹೂವರನ್ನು.
ಕತ್ತಿಗಿ ಇಲ್ಲಿ ಲದಬಾ ತುದುಕಿ. ಮಮ್ಮ ಏನ್ ಹೇಳಾಕತ್ತಾನವ?
ಏಯ್ ಸ್ನಾನ ಅಂದ್ರೆ ಜಳಕಲೇ ಜಳಕ.
ಜಳಕ ಅದಕ್ಕೆ ಈ ನಮ್ನಿ ಹೆಂಗ್ಸಲ್ತ ಮದಾಕತ್ತಾನ.
ಹಾ
ಅಲ್ಲ ಮಮ್ಮ, ಆ ಹುಚ್ಚು ನನ್ನ ಮಗಗೂ ಬುದ್ಧಿಲ್ಲ, ನೀನು ಹುಚ್ಚು
ಏಯ್
ನಿನಗೂ ಬುದ್ಧಿಲ್ಲ. ಅಲ್ಲ ಮಮ್ಮ, ದಿನ ಮನುಷ್ಯ ಜಳಕ ಮಾತಲ್ಲ,
ಯಾಕ ನಿಮ್ ಊರಾಗೇನ್ ಬರಗಾಲ ಬಿದ್ದೈತನ?
ಬರಗಾಲ ಬಿದ್ದಿಲ್ಲ ಮನುಷ್ಯ ದಿನ ಜಳಕ ಮಾತ್ ಬಾದು.
ಯಾಕೋ
ಅದು ತಾಬನ್ ತಗೊಂಡ್ ತಿಕ್ಕೊಂಡ್ ತಿಕ್ಕೊಂಡ್ ತಗೊಲ ತುಮಿತೈತಿ,
ಸಾಬನ ಹಚ್ಕೊಂಡ
ಈ ತಗೊಲ ತುಮಿತೈತಿ,
ಮತ್ ದಿವ್ಸ ತೊಳ್ಕೊಂಡ್ರ?
ಮೂಲ್ ವೇದಾಕತಿ.
ಏ ಯಾವ ಯಾರು?
ಮಮ್ಮನ ಯಾವುದು ಹುಲಿ ಚುವ್ವ. ಏ ಇವು ಗೆತತ್ ಲಾಸ್ಕಲ್ ಪಿಂದಲಿ ಮಗನ. ನಮ್ಮ ಹುಲಿ ಚುವ್ವ ಯಾವತ್ತೂ ಜಳಕ ಮಾದಂಗಿಲ್ಲ.
ಹಾ ಹುಲಿ ಸಿಂಹ.
ಹಾ ಯಾವತ್ತೂ ಜಳಕ ಮಾದಂಗಿಲ್ಲ ಅವು.
ಹ್ಮ್ ಹುಲಿ ಸಿಂಹ ಯಾವತ್ತು ಅಂಡ ತಕೊಳಂಗಿಲ್ಲ ಅವು.
ತಕೊಳಂಗಿಲ್ಲ, ತಕೊಳಕ ಬಿದ್ದಳಕ ಕಲ್ಲು ಹೊಸದು ಮುಂದೆ ಹೋಗುದು.
ಯಾವ ಏನ್ ಹೊಲಸದೆ?
ಹೋಲ್ ಬಿದ್ದ ಮಾಮ. ಮತ್ತ ನಮ್ಮ ಥಿಲಿಪಿ ಬರಕತ್ತಾರ ಹೊಲಗ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ, ಬರ್ರಿ. ಮನಿ ಒಳಗ ಗ್ಯಾಸ್ ಒಲಿ ಸಣ್ಣಂಗ್ ಹೋಗಿತ್ತಂದ್ರ, ಗ್ಯಾಸಿನ ಪೈಪ್ ಹೋಗಿತ್ತಂದ್ರ, ಗ್ಯಾಸಿನ ಸ್ಟ್ಯಾಂಡು ಸಿಗುತ್ತಾವ್ರಿ, ಹೊಸಾವ್ ಸಿಗುತ್ತಾವ್ರಿ ನಂಬಲ್ಲಿ.
ಇವ್ ಯಾವ ಮಾಮ, ಇವ್ ಯಾವ ಮಾಮ ಬನಲ್ ಹಾಕವ?
ಏಯ್ ನಮ್ಮ ಮನೆ ಅತಿಥಿ ಅವರು.
ಇವನ ಇವನು ಅವನು ಬಜಾಗ್ ಬಿಡು ಮೆಣಸಿಗಂತ ಸುಳಿ ಮಗ.
ಹ್ಮ್
ಇವನು ಏನಾನು
ನಮ್ಮ ಮನೆ ಅತಿಥಿ.
ನಮಸ್ಕಾಲಿ ಅತಿಥಿ ಹೇತೋ ಭವ.
ಏಯ್ ಅತಿಥಿ ದೇವೋ ಭವ.
ಇವನ ಏ ಕೊಲಿಚ ಬಾಯ್ಲಿ ಅವನ ಚಾಂತಾಗಿರೋದು ಆ ಪ್ಲಾಸ್ಟಿಕ್ ಚೀಲ ಮೇಲೆ ನೋವು ನಾವು ಟ್ರ್ಯಾಕ್ಟರ್ ಹದಿತ್ತಲ್ಲ ಹಂಗಾಗಿಲ್ಲ ಮಾಲಿ.
ಏನು
ವಾಂಕ
ಅತಿಥಿ ದೇವೋ ಭವ.
ಇವ್ಲ ಹೋಲ್ ಮತ್ತ ನಮ್ಮ ದಿಲೀಪಿ ಮಲತ್ತಾರ ಮಾಮ ಒಳಗ.
ಒಳಗಂಡ್ಯಾಳಾಡಕತ್ತಾಳ. ಎರಡು ಸಲ ಹೇಳ್ಬೇಕಲ್ಲ ನಿನಗೆ, ಸುಳ್ಳ ಬಿ ಪಿ ಬಸ್ತಿಯಲ್ಲ.
ಇಲ್ಲಿಗಪ್ಪ ಮಾಮ, ನೀ ಬಾಲ್ ತಿತ್ತ ಬಂದ ಹೋದ ಮೊದಲ ಇಲ್ಲಿ ಇಲ್ಲಿಗಪ್ಪ. ಏ ತಿಲಿಪಿ, ಕಾಗಿ ಕಾಗಿ ಕವ್ವ, ಮಾಮ ಬಂದ ನವ್ವ ಹಂದೇದಂತ.
ಛೇ, ಈ ಪೆದ್ದನ ಗುಂಗಲ್ಲಿ ನಿಮ್ಮನ್ನ ಗಮನಿಸ್ಕೊಳ್ಳೋದನ್ನು ಮರೆತೆ. ಏ ಗೌರೀಶ, ಚೇರ್ ಹಾಕವ್ರು.
ನಾವ್ ಅಲ್ಲೇ ನಾ ನಾ ಇನ್ನೂ ಅರ್ಧಾಗ ನೆರ್ತಿಲ್ಲ ಅನ್ನೆ ಅಲ್ಲವಾ. ಮೊನ್ನೆ ದಸರಾ ಬಂದೈತಲ್ಲ, ಹಾಸಿಗೆಲ್ಲ ಒಣಗಿಸಿ ನಾವು. ಬೇಕ ದೀಪಾವಳಿ ಮುಗುದ್ ಮುಗುದ ಮ್ಯಾ ಬಾ, ಬೇಕ ಪಾಡ್ಯಕ್ ನೋಡೋಣ ಒಂದ್ ಕೈ. ಇವ್ ಅಲ್ಲೇ ಪಟಾಕ್ಷಿ ಡಮ್ ಡುಮ್ ಕಾಡ್ಸಕ ಅದು ಉದಿನ ಕಡ್ಡಿ ಉದ್ದಿರ್ಬೇಕು ನನಗೆ.
ಎಲ್ಲ ನಾ ಎದಕ್ ಕರೆದ್ ನಿನ್ನ? ಏಯ್ ಚೇರ್ ತಂದು ಹಾಕಿಲ್ಲ, ಚೇರ್ ತಂದು ಹಾಕ.
ಆ ಇಟ್ಟು ಹೇಳ್ಬಿಟ್ರೆ ಮುಗೀತಪ್ಪ. ನೀ ಚೇರ್ ಹಾಕಕ್ಕಿಂತ ಸೊನ್ನಿ ಕೈ ಮುಗಿತೀನಿ, ಯಾರಿಗೂ ಊಟಕ್ಕೆ ಕರಿಬೇಡ ನೀ.
ಯಾಕ?
ಮತ್ತ ಮತ್ ನೀ ಬಾಗಲ ಕಾಯ್ಬೇಕಾಗತ್ತ. ಚೇರ್ ಹಾಕ್ಬೇಕು ನಿನಗ, ನಾನು ಚೇರ್ ಹಾಕ ಬೇಕು.
ಏಯ್ ಚೆನ್ನಾಗ ಹಾಕು.
ನಿನ್ನ ತಿಂಡರಿ ಏನು ಮೊದಲು ಸೀದಾ ನೀ ಇತ್ತಿಲ್ಲ ಅದು. ಈಗ ಡಬ್ಬ ಹಾಕಿನಿ, ಏ ಸೀದಾ ಆಯ್ತು. ತಿಂಡಿನ ಬಾಳ ಆಗಿತ್ತು. ಬಾ ಬಾರೋ ಬಾ. ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಯಾವ್ದು ಗಾಂವ್ ಆಗತ್ತೆ ತಗೋ ಬಾ. ನಡಬರಕ್ ಬಾ, ನಡಬರಕ್. ಗೋಣ್ ಕೆಳಗ ಹಾಕಿ ಹಿಂಗ್ ಮಕ್ಕೊಂಬಿಡು. ಮಂಗ್ಯ ಸತ್ತತೆ ಅಂತೇಳಿ ಪಟ್ಟಿ ಎತ್ತತೀನಿ. ಬಾರೋ. ಅಳಿಗಾಡಬೇಡ, ಯಾರು ರೊಕ್ಕ ಹಾಕ. ಸ್ವಲ್ಪ ದಾರಿ ಬಿಡ್ರಿ ಅಣ್ಣಾರ, ಗಾಡಿ ಬರಾಕತೈತಿ. ನೀ ಹೆಂಗ್ ಕುಂಡಿರ್ಬೇಕು ಹೇಳ? ಕಣ್ಣು ಹೊಟ್ಟ ಪುಳ್ಕಿಸ್ಬೇಡ. ಹೆಂಗಾಗ ನೋಡ ಅವನು ಅವನ ಚೈನಾ ಸಟ್ಟ. ಸಾಲೆ ಇಟ್ಕಂತಿ
ಡಿಗ್ರಿ.
ನಿಗ್ರಿ
ನಾನ್ ಡಿಗ್ರಿ ಕಲ್ತೀನೋ.
ಯಾರು ನೀ?
ಹಾ.
ಯಾರಿಗ್ ಗೊತ್ತು, ಯಾಲ್ಲಿ ಹೋಗಿ ಕಲ್ತು ಬಂದ ನಾನು. ಈ ಡಿಗ್ರಿ ನಿಗ್ರಿ ಅಂದ್ರೆ?
ಡಿಗ್ರಿ ಅದು.
ಅಂದ್ರ?
M B B S.
ಓ, ಎಮ್ಮಿ ಬೋಳಸ್.
M B ಬೋಳ್ಸಲು, M B B S.
ಎಮ್ಮಿ ಬೋಳಸ್.
ಮತ್ತು ಅದನ್ನಂತಿಲ್ಲ.
ಮತ್ತ ನೀನು ಅದನ್ನ ಹೇಳ್ತಲ್ಲ, ಈ ಎಮ್ಮಿ ಬೋಳ್ಸಕ್ಕೂ ಡಿಗ್ರಿ ಕಲಿಬೇಕಾ? ನಮ್ಮ ಊರಾಗ ಎಮ್ಮನೆ ಚಲೋ, ನಾಲ್ಕನೇತೆ ಕಲ್ತಾನ ಬರೀ ನಾಲ್ಕನೇತೆ, ಅರ್ಧ ತಾಸು ನಾಲ್ಕು ನಾಲ್ಕು ಎಮ್ಮಿ ಬೋಳಿಸಿ ಕಳಿಸಿ ಬಿಡ್ತಾನವ. ಅವನು ಕೊಬ್ಬರಿ ಎಣ್ಣೆ ಹಚ್ಚಿ ಪತ್ತ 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 ಬಡ್ದನಂದ್ರ ಎಮ್ಮೆ ಎಲ್ಲ ಮಿರಿ ಮಿರಿ ಮಿಂಚಬೇಕು. ಇನ್ನು ಚಸ್ಮಾ ಹಾಕಿ ನಿಲ್ಸಿದ ನಿನ್ನಂತ ನಾಲ್ಕು ಕ್ವಾಣ ಬಂದು ಮುತ್ತು ಕೊಡ್ಬೇಕು.
ಏಯ್.
ನೀ ಎಲ್ಲ ನಿನ್ನಂತೂ ನಾಲ್ಕು ಕ್ವಾಣ, ನೀ ಯಾಕೆ ಹೆಗಲ್ ಮುಟ್ಕೊಂಡು ನೋಡ್ತೀವ? ಓ, ನಿಂದು ಇಂಗ್ಲಿಷ್ ಮೀಡಿಯಂ ಅಲ್ಲ, ನಿಂದು ಸ್ವಲ್ಪ ತಡ ಆಗತ್ತ. Dear students, good afternoon. Lesson number one, amoebolas. What is this amoebolas? One super neck blades by two nut ನಡಬರ್ ಕತ್ರಸ್ ತುರ್ಕಸ್ ಕೈಯಾಗ ಗ್ರಿಪ್ ಹಿಡ್ದಿಂಗ್ಸ್ ಕಿರ್ಬೋಳೆ ಥಿಂಗ್ಸ್. ಅವ್ ಎಷ್ಟು ಆನಂದ ಆಗೈತ್ ನೋಡವನಿಗೆ ಕೇಳಾಕದು. One hand one hair one smooth smoothly touch.
ಆ.
One hand one hair smoothly touch.
ಏನ್ ಹಿಂಗಂದ್ರ?
ತಿಳಿತ ನಿಂಗ? ನನಗ ತಿಳಿದಿಲ್ಲ. ಸಾಲ್ಯಾಗ ಏಟ್ ಹೇಳ್ಯಾರ ನಾನು ಆಟ ಹೇಳವ. ಓಕೆ, is ಕಮಾನ್ಸ್ ಆಮಿ ಬೋಳಸ್. Okay, look at you ಎಮ್ಮಿ, ಹೌದಿಲ್ಲ? Look at you ಎಮ್ಮಿ, you ಎಮ್ಮಿ ಮೈ ಕ್ವಾನ್. ಇವಾಗ okay, come on, let's go. ಅಲ್ಲಿ ಟೈಮ್ ಹಿಡಿತೈತಿ, ಬಾಲಲ್ಲ ಕೂದ್ಲ ಬಿರುಸಿರ್ತಾವು.
ಯಾಕ?
ಓಕೆ, ಮ್ಯಾಗಿನ್ ಮುಗೀತು. ಬುಡುಕ್ ಬುಡುಕ
ಆ.
ಬುಡುಕ್ ಬುಡುಕ ಎಲ್ಲಿ ಯಾರು ಬುಡುಕ ಬುಡುಕ್ ಬುಡುಕ.
ಬುಡುಕ್.
Okay, your body full free. You got you got ತಿರ್ಗಿಸ್ ಬಗ್ಗಸ್ ಬುಡುಕ್ ನೋಡಸ್. ಏನ್ ನೋಡಸ್?
ಬುಡುಕ್.
ಯಾರು ಬುಡುಕ್?
ಎಮ್ಮೆ ಬುಡುಕ್.
ಅದನ್ನ ಹಚ್ಬೇಕ್. ಓಕೆ.
This is a ಎಮ್ಮಿ ಬೋಳಸ್.
ನೀ ಮೊದಲು ಇದನ್ನೇ ಮಾಡ್ತಿದ್ದೇನೆ.
ನೀನ್ ನೋಡಿನಿ ನೋಡಿನಿ ಅದ ನೆನಪಾಗೈತಿ ನನಗೆ. ಯಾವ್ದಕ್ ಸುಳ್ಳು ಹೇಳಿ?
ಎಂ ಬಿ ಬಿ ಎಸ್ ಅಂದ್ರೆ ಡಾಕ್ಟ್ರ್.
ಆ ಯಾರು?
ಹಾ. ನಾ
ಏ ಡಾಕ್ಟರ್ ಕರೀದ್ ಹಾಕೊಂತ ನಾನು ಕರೀದ್ ಹಾಕೊಂತಾನ.
ಬಿಳಿದ ಮನ್ಯಾಗ ಇಟ್ಟಿನಿ.
ಯಾರ್ದ?
ನಂದು.
ಯಾರ ಮನೆಗಿಟ್ಟಿ?
ನಮ್ಮ ಮನ್ಯಾಗ.
ಮತ್ ಮಂದಿ ಮಂದಿ ಯಾಕೆ ಕಣಿ ಕೇಕಿವ? ವೈದ್ಯ ದೇವೋಭವ ನಡಿ, ಅದಕ್ಕೂ ಅಂದವ ಬೇಕಪ್ಪ. ನಿಮ್ಮಂತ ಡಾಕ್ಟರ್ಗಳು ಬೇಕು ಅಂದ್ರ ನಾವು ಚಂದ ಇರ್ತೀವಿ.
ಯಾಕ?
ನೀವು ಇರೋದ್ರಿಂದ ನಮ್ಮ ಊರಾಗ ಹೆಣ್ಮಕ್ಳಿಗೆ ಧೈರ್ಯ ಬಂದೈತಿ ಬಸರಾಗಕ್ಕ.
ಏಯ್,
ಡೆಲಿವರಿ ಮಾಡ್ತೀನಿ.
ಹಂಗ ಹೇಳಲ್ಲ.
ಇದು ಹಿರಿದಾಗ್ಯಾಕೆ ಎಷ್ಟು, ತೆಗ್ಯಾಕೆ ಎಷ್ಟು?
ಏನದ?
ಕೂಸಿಗೆ ಅದು ಕೂಸ್ ತೆಗದ್ಮ್ಯಾಗ ಹಿಂಗ್ ಬಡದ್ ನೋಡ್ತೀರಿ ಇಲ್ಲಿ ನೀವು, ಯಾರಿಗ್ ಗೊತ್ತ?
ಏನ?
ಅಲ್ಲೋ ಡಾಕ್ಟರ್ ಅಂತಿ, ಆ ಕುರ್ಚಿ ಮ್ಯಾಗ ಕುಂಡ್ರದು ಗೊತ್ತಿಲ್ಲ.
ನೀ ಕೂತೋರ್ಸು ನೋಡುನು, ನೀ ಕೂತೋರ್ಸು.
ಆ ಕುಂತ್ ತೋರಿಸ್ಲೆ ಎದೆ ಹೊಡ್ಕೊಂಡ್ ಸತ್ತಾರ ಎಟ್ಟ ಮಂದಿ.
ಹಾ.
ಇನ್ ಮಲ್ಲ ಮನೆಗೆ ಬಂದಿರತಕ್ಕಂಥ ಅತಿಥಿಗಳನ್ನು ಗೋಳು ಹಾಕೋದಕ್ಕೆ ತಿಂದು ಕೂಳ ಕರ್ಗಂಗಿಲ್ಲನ?
ಅವರಿಗೆ ಕುರ್ಚಿ ಕುರ್ಚಿ ಮ್ಯಾಗ ಕುಂಡ್ರಿ ಅಂದಿದ್ನೇ ರೀ.
ಹಾ,
ಅದಕ್ಕ
ಕುಂತು ತೋರ್ಸತ್ತಿದ್ದೇನ?
ಕನ್ನಡ ತಿಳಿಯಂಗಿಲ್ರಿ, ಅದಕ್ಕೆ ಇಂಗ್ಲಿಷ್ನಾಗ ಹೇಳಿದ್ದೆ.
ಅದಕ್ಕ ನೀ
Dear students, this is a plastic ಕುರ್ಚಿ. Your body full free, your ಸೊಂಟ up down up down up down. Your ಎರಡು ಮನ್ ಕ್ಲಾಸ್ ತ್ರೀ ಸಿಕ್ಸ್ಟಿ ಆಗಲ್ ಮಾಡಸ್.
ನೀನ್ ಇಂಗ್ಲೀಷ್ಕ ನೀ ಹುಟ್ಟಿವ, ನಿನಗ ಇಂಗ್ಲೀಷ್ ಹುಟ್ಟೈತು.
ನಾನು ಹೊಡ್ತಕ್ಕ ದೇಶ ಬಿಟ್ಟಾರ್ರಿ.
ಒಳಗಡೆ ಹೋಗು, ತಂಗಿ ಇದ್ದಾಳೆ, ಬಿಸಿ ಬಿಸಿಯಾಗಿ ಒಂದು ಕಪ್ ಟೀ ಮಾಡಿಸ್ಕೊಂಡ್ ಬರು.
ಬಿಡ್ರಿ, ನನಗ್ಯಾಕ ಚಾ? ಬೇಡ ಬೇಡ ಬೇಡ.
ಏ ನಿನಗಲ್ಲೊಲೆ,
ಮತ್ತೆ ಯಾರಿಗ ಒಲೆ?
ಏ ತರಗಲೆ
ಹಾ ತರ್ತೀನಿ ಹೊರಲೆ.
ಗೌಡ್ರಿ, ನಿಮ್ಗೊಬ್ರು ತಂಗಿ ಅದಾರ?
ಅದಾಳ್ರ ಬಗ್ಗೆ ಶಿಲ್ಪ ಅಂತ.
ಅವಳ ಹೆಸರು ಶಿಲ್ಪ. ನೋಡಕ್ ಭಾಳ ಚಂದ ಅದಾಳನ್ರಿ.
ಒಂದ್ ರಾಸ ಅದಾಳ್ರಿ, ನಾ ಹೆಂಗದನ ಹಂಗದಾಳ್ರಿ ನಮ್ಮ ತಂಗಿ. ನಾವು ಮಂದಿ ಮನೆಗೆ ಹೋಗ್ತೀವಿ, ಆದ್ರೆ ಇಷ್ಟು ತಳಕೈ ಹೆಚ್ಚು ವಿಚಾರ ಮಾಡಂಗಿಲ್ರಿ. ಚಾ ಕೊಟ್ರೆ ಚಾ ಕೊಡ್ತೀವಿ, ಉಪ್ಪಿಟ್ಟು ಗಿಪ್ಪಿಟ್ಟು ಹಾಕಿದ್ರೆ ಮುಚ್ಕೊಂಡ್ ತಿಂದು ಎದ್ದು ಬರ್ತೀವಿ. ಅದನ್ನ ಬಿಟ್ಟು ಹೇಳೋರಂಗೆ ದಪ್ತರ ತಕೊಂಡ್ ಕೊಂಡ್ರಂಗಿಲ್ರಿ ವಂಶಾವಳಿ ಎಲ್ಲ ಹೇಳಾಕ.
ಸುಮ್ಮ ಮಾತಿ ಕೈ ನಡ್ರಿ.
ನಾನು ಮಾತಿಗೆ ಹೇಳಿ ಹೇಳ್ರಿ, ಇವಳು ಇವಳು ಹೆಂಗ ತಗದಾಳ ನೋಡು ಬಗನಾಳಗತ್ತ. ಗೌರೀಶ, ಏ ಗೌರೀಶ,
ಘಾತಾತ್ರಿ ಗೌಡ್ರ, ಘಾತಾತು. ಅವರು ಚಾ ಮಾಡಕ್ಕಂತೇಳಿ ಒಳಗ್ ಹೋದ್ರು. ಕಡ್ಡಪೆಟ್ನನ್ನು ತಗೊಂಡ್ರು, ಕಡ್ಡಿನೂ ಗೀರಿದ್ರು. ಇನ್ನೇನ್ ಹಚ್ಚಬೇಕು? ಗ್ಯಾಸ ಖಾಲಿ ಆಗೈತಿ.
ಯಾವಲೇ ಒಂದ್ ನಾಲ್ಕು ಮಂದಿ ಸತ್ ರೇಂಜ್ ಹೇಳ್ತಲ್ಲ ಗ್ಯಾಸ್ ಖಾಲಿ ಆದದ್ದು.
ನೀ ಏನ ಸೌದತ್ತಿ ಮುಟ್ಟ ಮುಟ್ಟ ಇದು ಒಂದ ಬರ್ಸಾವೇನೀಗ? What is this nonsense? ಪಾಳೆ ಯಾರ್ದೈತಿ ಈಗ? ಅಯ್ಯೋ, ನಮ್ಮ ಅಕ್ಕ ಯಾವಾಗ ಬಂದಾಳ? ಬಾ ಯಾಕ ಬಾ, ನಿಂದ ಹೆಜ್ಜೆ ಹಾಕದೀಗ. ವಲ್ಲ ಮೊಣಕಾಲ್ ನೋವಾಗ್ಯಾವ, ಭಾಳ ದುಡ್ಕೊಂತಾಳ ನಮ್ಮ ಅಕ್ಕ. ವಾ ಸೀಸನ್ ದುಡ್ಕೊಂಡಾಳ ನೋಡ್ಬೇಕಿಕ್ಕಿ ಬಿಡಿಕಿ ಬರ್ತಾಳ. ಅಕ್ಕ ಸೊಂಟ ನೋವು, ಅಕ್ಕ ಸೊಂಟ ನೋವು. ನಾನ ಎಣ್ಣೆ ಚೆಟ್ಟೋ ಸಲ ಎರ್ದಿನಿ ಅದಕ್ಕೆ. ಮೂಗ ಚಲೋ ಆಗೈತಿಲ್ಲ, ಹಿಂಗ ಹಚ್ಚಿ ತಿಕ್ಕಿದ್ನಿಲ್ಲ ಜೆ ಸಿ ಬಿ ಹಚ್ಚಿ ನಿನಗ ನಿನ್ ಹಿಡ್ದವಳ ಆ ಗೂಟಕ್ ಬಡ್ದ ಹೆಣ ಆದಂಗ ಆಗ್ಯಾನಲ್ಲ ಅವನಿಗೆ. ಏನ್
ಏಯ್
ಹಾ ನಮ್ಮ ಅಕ್ಕ ನೆನಪ.
ಅಲ್ಲ, ನಿನಗೇನ್ ಹೇಳಿದ್ದೆ ನಾ ನಿನಗೆ?
ಯಾರಿಗೆ ಏನ್ ಹೇಳುದು? ಯಾಚ
ಹಚ್ಚ ಯಾವ್ಲೆ
ಇಲ್ಲೇ ಅದಿಲ್ಲ ಅಣ್ಣ, ನಾ ಸೌದತ್ತಿಗೆ ಹೋಗ್ಬಿಟ್ಟಿನಿ ಈಗ. ಚಾ ಹಾ ಆದ್ರೂ ಬಿಡ್ಲಿಲ್ರಿ.
ಹಾ
ಗ್ಯಾಸ್ ಖಾಲಿ ಆಗ್ಬಿಡ್ತು. ಅವ್ವಾರು ಎದೆ ಹೊಡ್ಕೊಂಡು ಕುಂತ್ ಬಿಟ್ರು ಮೊಣಕಾಲ್ ಹಚ್ಚಿ. ನಾ ಬಿಡ್ಲಿಲ್ಲ.
ಮೊಣಕಾಲು ಹಚ್ಚಿ ಕುಂತ್ರ
ಹ್ಞೂ ಹಿಂಗ್ ಹಿಂಗ್ ಬಿಡ್ಲಿಲ್ರಿ. ಮ್ಯಾಗ ನೀವು ಅಟ್ಟದ ಮ್ಯಾಗ ಇಟ್ಟಿದಿರಲ್ಲ ನಿಮ್ದು ಹಳೆ ಎಷ್ಟು
ಹಾ ಹಾ ಹಳಿದ ಹಳಿದ.
ಹತ್ತೊಂಬತ್ ನೂರ ತೊಂಬತ್ನಾಲ್ಕರದು ಸಾಂಗ್ಲಿ ಮಿರಜ್.
ಏ
ನಿಮ್ದು ದೋನ್ಸೆ, ನಂದು ತೀನ್ಸೆ. ಕೆಳಗಿಟ್ಟ ಹಿಡ್ತಾ ಹಿಡ್ದ ಹವಾ. ಆದ್ರ ವಯಸ್ಸು ವಯಸ್ಸರು ಭಾಳ ಅಗಲಾಗಿತ್ತಲ್ಲ
ಆ ಭಾಳ ಅಡಿಗೆ ಮಾಡ್ತಿದ್ವಿ ನಾವು ಅವಾಗ.
ಅದ್ರ ಮ್ಯಾಗ
ಆ ಒಂದೊಂದ್ ದಿವ್ಸಕ್ಕೆ ಆರಾರು ಸಲ ಅಡಿಗೆ ಮಾಡ್ತಿದ್ವಿ.
ಆರಾರು ಸಲ ಇದು ಚಿಮ್ನೆ ಭಾಳ ಇರ್ತನ ಅದ್ರಾಗ.
ಅವಾಗೇನು ಫ್ರೀನಲ್ಲ ರೇಷನ್ ಕಾರ್ಡ್ ಮೇಲೆ.
ಅವಾಗ ಪ್ರಿಯ ಅಲ್ಲ ಇದ್ರ ಹುಟ್ಟೈತಿ, ಎದಕ್ರ ಹುಟ್ಟೈತಿ ಏನಿದು ಇದು ಪ್ರಿಯ ಅಲ್ಲ.
ಹ್ಮ್
ಹೆಂಗಸ್ರಿಗೆ ಮಾಡ್ಯಾರ, ನಮ್ಗೆ ರೊಕ್ಕ ಕೊಟ್ಟು ಮಾಡ್ಯಾರ. ಬಿಡ್ಲಿಲ್ರಿ ಮಮ್ಮಿ, ಕಾಪಿ ಕಮಿಂಗ್.
ಅಣ್ಣ, ಕಾಫಿ ತಗೊಳ್ಳಿ.
ನನಗಲ್ಲಮ್ಮ.
ನನಗೂ ಬೇಡ ಬ್ಯಾಡ. ಯಾಕ ಯಾಕ ಯಾಕೆ ಈ ಬಡವನ್ ಮ್ಯಾಗ ಯಾಕೆ ಇಟ್ಟು ಕಾಳಜಿ? ವಲ್ಯ ನನಗ ಬ್ಯಾಡ. ಚಾ ಕುಡಿದ್ರ ಪಿತ್ತ, ಕಾಫಿ ಕುಡಿದ್ರ ಹಿಟ್ಟ. ಮಮ್ಮಿ ಅದು ಇದು ಮಾಡ್ಕೊ, ಅದು ಬುರಿಗೆ ಬಿಸಿ ಮಾಡ್ತಾರಲ್ಲ ಅದು ಬ್ರೂ ಕಾಫಿ. ಒಂದು ಕಪ್ಪಲ್ಲಿ ಹಾಲು, ಮತ್ತೊಂದರಲ್ಲಿ ಬ್ರೂ, ಸ್ವಲ್ಪ ಸಕ್ಕರೆ ಸೇರಿಸಿ ಈಗ ಮಿಕ್ಸ್ ಆರಂಭಿಸಿ. ಆ ಬೆಡ್ಡಿನಿಂದ ಈ ಬೆಡ್ಡಿಗೆ ಜಂಪಿಂಗ್ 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 ನಡಿತೈತಿ. ಕುದಿಸ್ಬೇಕಾದ ಭಾಳ ನನಗ, ಇಲ್ಲ ಅಂದ್ರ ಗಂಟಲ್ದಾಗ ಇಳಿಯಂಗಿಲ್ಲ, ಅಳುಕ ಆಗ್ಬೇಕು ನಂಗೆ, ಅಳುಕ. ಅದಿದು boost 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 of secret ಮಕ್ಳು ಮರೋನ್ energy. I am a Complan. ಅಮ್ಮ ನಾನು ದೇವರಾಣೆ ಬೆನ್ನೆ ಕತ್ತಿಲ್ಲ. ಎಲ್ಲ ಮಿಂಡ್ರಿ ಕುಡ್ದವ್ರು ಸೇರಿ ಬಾಯಾಗ ತುರಿ.
ಅಲ್ಲ, ನೀ ಬೆನ್ನಿ ಕದ್ಯಾವ ಅಲ್ಲಿ. ಏನ್ ಹೇಳ ನಿನಗ? ದನ ಬಿಟ್ಕೊಂಡು ಹೊರಗೆ ಹೋದ್ರ ಬೋರ್ ನೀರು ಇದ್ದಕ್ಕಿರಂಗಿಲ್ಲ, ಬೂಸ್ಟ್ ಕುಡಿತಾನತ್ತ ವೇಸ್ಟ್ ಮಾರ್ಯಾವ. ಅವ್ರಿಗೆ ಕೊಡಮ್ಮ.
ಅನುರಾಗ ಚೆಲ್ಲಿ.
ಸಮಾಧಾನ ಆಗಿರ್ಬೇಕಲ್ಲ.
ಏಯ್, ಹಿಂಗ್ ಮಾಡಿದ್ರೆ ಕಾಪಿ ಹೆಂಗ್ ಕುಡಿಬೇಕು ನಾವು?
ಬಾಯಿಲೆ
ನಿನಗ್ಯಾರು ಕುಡಿ ಅಂತ ಹೇಳ್ಯಾರ?
ಇನ್ನೇನ್ ಬರ್ಬೇಕು ಬರಬಾರ್ದ?
ಏ ನಿನಗೆ ಬಾಳ ಬೋಸಡಿ ಮಗ ಯಾವ.
ಏಯ್, ಗೌಡ್ರು ಗೌಡ್ರು.
ಯಾವ?